Sullia is she represent.
Karnataka ಸರ್ಕಾರದ ಶಿಕ್ಷಣ ಇಲಾಖೆ ಇದರ ವತಿಯಿಂದ ಧಾರವಾಡದಲ್ಲಿ ನಡೆದ ಪ್ರೌಢಶಾಲಾ ವಿಭಾಗದ 17ರ ವಯೋಮಿತಿಯ ರಾಜ್ಯ ಮಟ್ಟದ ಭಾರ ಎತ್ತುಗೆ ವೇಟ್ ಲಿಫ್ಟಿಂಗ್ ಸ್ಪರ್ಧೆಯಲ್ಲಿ 78 ಕೆಜಿ ಭಾರ ಎತ್ತುವುದರ ಮೂಲಕ ಚಿನ್ನದ ಪದಕ ಪಡೆದ ಸುಳ್ಯಪದವು ಸರ್ವೋದಯ ಪ್ರೌಢಶಾಲೆಯ 9ನೇ ತರಗತಿಯ ವಿದ್ಯಾರ್ಥಿನಿ ವೈಷ್ಣವಿ ಮತ್ತು ತರಬೇತುದಾರ ಕೃಷ್ಣಪ್ಪ ಗೌಡ ಇವರನ್ನು ಸುಳ್ಯಪದವಿನಲ್ಲಿ ಅಭೂತಪೂರ್ವವಾಗಿ ಸ್ವಾಗತಿಸಲಾಯಿತು.
Deadlift.
ಸುಳ್ಯಪದವು ಸರ್ವೋದಯ ವಿದ್ಯಾಸಂಸ್ಥೆಗಳ ನೇತೃತ್ವದಲ್ಲಿ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಉಪಸ್ಥಿತಿಯಲ್ಲಿ ನಡೆದ ಕಾರ್ಯಕ್ರಮದ ಪ್ರಾರಂಭದಲ್ಲಿ ಸುಳ್ಯಪದವು ಜಂಕ್ಷನ್ನಲ್ಲಿ ವಿದ್ಯಾಸಂಸ್ಥೆಗಳ ಅಧ್ಯಕ್ಷರಾದ HD Shivaram, ಸಂಚಾಲಕರಾದ ಮಹದೇವ್ ಭಟ್ಕೊಳ್ಯ ಹಾಗೂ ಸ್ಥಳೀಯ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಹೂಮಾಲೆ ಶಾಲು ಹೊದಿಸಿ ಗೌರವಿಸಿದರು. ಶಾಲಾ ಆಡಳಿತ ಮಂಡಳಿಯ ಪದಾಧಿಕಾರಿಗಳು, ಶಿಕ್ಷಕರು, ಸಿಬ್ಬಂದಿ ವರ್ಗದವರು, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಸದಸ್ಯರು, ಶಾಲಾ ಮಕ್ಕಳು, ಶಾಲಾ ಬ್ಯಾಂಡ್ ಸೆಟ್ ತಂಡದ ಸಂಗೀತ ವಾದ್ಯಗಳೊಂದಿಗೆ ಸುಳ್ಯಪದವು ಜಂಕ್ಷನ್ನಿಂದ ಶಾಲಾ ಸಭಾಭವನದವರೆಗೆ ಸಂಭ್ರಮದಿಂದ ಮೆರವಣಿಗೆಯಲ್ಲಿ ವಿದ್ಯಾರ್ಥಿನಿ ವೈಷ್ಣವಿ ಮತ್ತು ತರಬೇತುದಾರ ಕೃಷ್ಣಪ್ಪ ಗೌಡ ಕರೆತರಲಾಯಿತು. ಸಭಾಭವನದಲ್ಲಿ ನಡೆದ ಅಭಿನಂದನಾ ಕಾರ್ಯಕ್ರಮದಲ್ಲಿ ವಿದ್ಯಾಸಂಸ್ಥೆಗಳ ಮುಖ್ಯ ಶಿಕ್ಷಕರಾದ ಸುಕೇಶ್ ರೈ ಪ್ರಸ್ತಾವನೆಗೈದು ಸ್ವಾಗತಿಸಿ ವಂದಿಸಿದರು.
ಪೋಷಕ ಬಂಧುಗಳೇ, ಈ ಭಾಗದಲ್ಲಿ ನಮ್ಮ ಈ ವೇಟ್ ಲಿಫ್ಟಿಂಗ್ ಸ್ಪರ್ಧೆ ಬಹುಶಃ ಇದು ಹೆಚ್ಚಿನ ಜನರಿಗೆ, ಪೋಷಕರಿಗೆ ಗೊತ್ತಿರಲಿಕ್ಕಿಲ್ಲ, ಕಾಲೇಜಿನ ಮಕ್ಕಳಿಗೆ ಗೊತ್ತಿರ್ತದೆ. ಆದರೆ ಪ್ರೌಢಶಾಲೆ ಭಾಗದ ಮೊದಲ ಒಂದು ಸ್ಪರ್ಧೆ ಆಗಿದೆ ಇದು. ಅದು ತುಂಬಾ ಒಂದು ಕಾಸ್ಟ್ಲಿ ಪ್ರೋಗ್ರಾಮ್ ಇದು ಸ್ಪರ್ಧೆ. ನೋಡ್ಲಿಕ್ಕೆ ನಾವು ವೆಯ್ಟ್ ಲಿಫ್ಟಿಂಗ್ ಅಂತ ಹೇಳ್ಬೋದು, ಆದ್ರೆ ಒಂದು ಬಾರಿಗೆ 35,500 ರೂಪಾಯಿ ಉಂಟು. ಅವ್ರು ಹಾಕುವ ಒಂದು ಸಿಂಪಲ್ ಶೂ, ಕಡಿಮೆ ಶೂ ಅಂತ ಹೇಳಿದ್ರೆ 2,230 ರೂಪಾಯಿ. ಅವರ ಹಾಕುವಂತಹ ಬಟ್ಟೆಗೆ ಅದು ನಾವು ಮಿನಿಮಮ್ ಅಲ್ಲಿ ತಂದದ್ದು, ಅದು 900 ರೂಪಾಯಿ ಹೇಳಿದ್ದು ನಾನು. ಅದು ತುಂಬಾ ಒಂದು ಕಾಸ್ಟ್ಲಿ ಕ್ರೀಡೆ ಇದು. ಯಾಕಂದ್ರೆ ಒಂದು ಕ್ರೀಡಾಪಟುಗೆ ನಾವು ಪ್ರೋತ್ಸಾಹ ಕೊಡುವಾಗ ಅಥವಾ ಆ ಒಂದು ತರಬೇತಿಗೊಳಿಸುವಾಗ ಅಥವಾ ಕ್ರೀಡಾ ಚಟುವಟಿಕೆ ನಾವು ಮಗುವನ್ನು ಕಳುಹಿಸುವಾಗ ಅದರ ಪೂರ್ವಪರ ನಮಗೆಲ್ಲ ಗೊತ್ತಿದ್ರೆ, ಮತ್ತೆ ಅಷ್ಟು ಮಾತ್ರ ಅಲ್ಲ, ಬರೀ ಖರ್ಚನ್ನೆಲ್ಲ ನಾವು ಸಂಸ್ಥೆ ವತಿಯಿಂದ ನಾವು ಭರಿಸ್ತೇವೆ. ಆದರೆ ಮಗು ಸಾಕಷ್ಟು ಪೌಷ್ಟಿಕವಾದಂಥ ಆಹಾರವನ್ನು ಸೇವನೆ ಮಾಡೋದು ಬಹಳ ಮುಖ್ಯ. ಮಿನಿಮಮ್ ನಮ್ಮ ಕೃಷ್ಣಗೌಡರು ಹೇಳ್ತಾರೆ, ಯಾವಾಗಲೂ 2 ಲೀಟರ್ ಹಾಲು ಕುಡಿಬೇಕು, ಒಂದು 4 ಮೊಟ್ಟೆ ತಿನ್ಬೇಕು, ಚಿಕನ್ ತಿನ್ಬೇಕು, ಫ್ರೂಟ್ಸ್ ತಿನ್ಬೇಕು, ಜ್ಯೂಸ್ ಕುಡಿಬೇಕು. ಮತ್ತೆ ಯಾವುದೇ ದುಶ್ಚಟಗಳು ಆ ಒಂದು ಕ್ರೀಡಾಪಟುವಿನ ಹತ್ತಿರ ಬರಲೇಬಾರ್ದು. ಹಾಗಿದ್ರೆ ಮಾತ್ರ ರಾಷ್ಟ್ರ ಮಟ್ಟದಲ್ಲಿ ಅಥವಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಸಾಧನೆ ಮಾಡಲಿಕ್ಕೆ ಸಾಧ್ಯ. ಮತ್ತೆ ಮುಖ್ಯವಾಗಿ ಯಾಕಂತ ಹೇಳ್ತೇವೆ ನಾವು ಒಂದು 7:30 ಗಂಟೆಯಿಂದ 11 ಗಂಟೆ ತನಕ, ಅಂದ್ರೆ ನಿರಂತರ 2.5 ಗಂಟೆ 3 ಗಂಟೆ ಕಾಲ ಕ್ರೀಡೆಯಲ್ಲಿ ನಾವು ತೊಡಗಿಸಿಕೊಳ್ಳಬೇಕು. ಮೊನ್ನೆಯಿಂದ ನಮ್ಮ ಜಿಮ್ಮಿಗೆ ಹೋಗುವಂತ ಮಕ್ಕಳ ಸಂಖ್ಯೆ ಜಾಸ್ತಿ ಆಗಿದೆ. ನಮ್ಮ ಗ್ರೌಂಡಿನ ಎಲ್ಲ ಅಥ್ಲೆಟ್ಗಳು ಹೇಳ್ತಿದ್ದಾರೆ, ಸರ್ ನಾವು ನಾಳೆಯಿಂದ ಸರ್ ಜಿಮ್ಮಿಗೆ ಹೋಗ್ತೇವೆ ಅಂತೇಳಿ. ಆದ್ರೆ ಎಲ್ಲರಿಗೂ ಜಿಮ್ಮಿಗೆ ಹೋಗ್ಲಿಕ್ಕೆ ಹೋಗ್ಬೋದು, ಅದಕ್ಕೆ ಕೆಟಗರಿ ಉಂಟು ಮುಖ್ಯವಾಗಿ. ಅದ್ರಲ್ಲಿ ಈಗ ಒಂದು 44 kg category, 48 kg category, 53 kg category, ಅನಂತರ 58 kg, 63, 77 ಮತ್ತೆ 77 ಪ್ಲಸ್, ಹೀಗೆ ಬೇರೆ ಬೇರೆ ಕೆಟಗರಿ, ಒಂದು 8 ಕೆಟಗರಿ ಉಂಟು. ಆ ಕೆಟಗರಿ ಒಂದೊಂದು ಕೆಟಗರಿಯಲ್ಲಿ ಒಬ್ಬೊಬ್ಬರಿಗೆ ಮಾತ್ರ ಭಾಗವಹಿಸಲಿಕ್ಕೆ ಅವಕಾಶ ಇರೋದು. ಭಾಗವಹಿಸಬೇಕಿದ್ರು ಅದಕ್ಕೆ ಸ್ಪರ್ಧೆಗಳು ಬಹಳಷ್ಟು ಇದೆ. ಮುಂದಿನ ದಿನಗಳಲ್ಲಿ ನಮ್ಮ ಈ ಭಾಗದ ಅನೇಕ ಕ್ರೀಡಾಪಟುಗಳು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಿನುಗಿ ನಮ್ಮ ಈ ಊರಿಗೆ, ಸಂಸ್ಥೆಗೆ ಹೆಸರು ತರುವಂತೆ ಆಗಲಿ.
ವಿದ್ಯಾರ್ಥಿಗಳು ಚಿನ್ನದ ಹುಡುಗಿ ವೈಷ್ಣವಿ ಅವರ ಕುರಿತು ರಚಿಸಿದ ಕವಿತೆಯನ್ನ ವಾಚಿಸಿದರು.
ವೈಷ್ಣವಿಗೆ ಸಾವಿರ ಸಾವಿರ ಚಪ್ಪಾಳೆ, ಶಾಲೆಯ ಕೀರ್ತಿಯ ಬೆಳಗಿಸಿದ ನಿನಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ, ಸಾವಿರ ಸಾವಿರ ಚಪ್ಪಾಳೆ, ನಮ್ಮಯ ಶಾಲೆಯ ಬೆಳಗಿಸಿದ ನಿನಗಿದು ನಮ್ಮಯ ಚಪ್ಪಾಳೆ. ನಮ್ಮಯ ಪ್ರೀತಿಯ ವೈಷ್ಣವಿಗೆ ನಮ್ಮಯ ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ, ಸಾವಿರ ಸಾವಿರ ಚಪ್ಪಾಳೆ. ಕ್ರೀಡೆಯ ಕೀರ್ತಿಯ ಬೆಳಗಿಸಿ ನೀ ಊರಿನ ಹಿರಿಮೆಯ ಹೆಚ್ಚಿಸಿದೆ, ರಾಜ್ಯದಲ್ಲಿ ನೀ ಗೆದ್ದಿರುವೆ, ಶಾಲೆಯ ಹೆಸರನ್ನು ಬೆಳಗಿಸಿದೆ. ಚಪ್ಪಾಳೆ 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 ಚಪ್ಪಾಳೆ, ಸಾವಿರ ಸಾವಿರ ಚಪ್ಪಾಳೆ. ನಿನಗೆ ಕಲಿಸಿದ ಗುರುಗಳಿಗೆ ಶಾಲೆಯ ಹೆಮ್ಮೆಯ ಚಪ್ಪಾಳೆ. ಚಿನ್ನದ ಪದಕವ ಪಡೆದಿರುವ ಸಾಧಕಿ ನಿನಗಿದು ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ, ಸಾವಿರ ಸಾವಿರ ಚಪ್ಪಾಳೆ.
ವಿದ್ಯಾಸಂಸ್ಥೆಗಳ ಅಧ್ಯಕ್ಷರಾದ ಎಚ್.ಡಿ. ಶಿವರಾಮ್ ಅಧ್ಯಕ್ಷತೆ ವಹಿಸಿ ಮಾತನಾಡಿ ಶುಭ ಹಾರೈಸಿದರು.
ತುಂಬ ಸಂತೋಷದ ದಿನ ಇವತ್ತು ನಮಗೆ ಈ ಸಂಸ್ಥೆಗೆ. ನಮ್ಮ ಸಂಸ್ಥೆಯ ಕೀರ್ತಿಗೆ ಇನ್ನೊಂದು ಕಿರೀಟಕ್ಕೆ ಇನ್ನೊಂದು ಗರಿ ಸೇರಿದೆ.
ಹತ್ತು ಹಲವು ವರ್ಷಗಳಿಂದ ನಮ್ಮ ಸಂಸ್ಥೆ ನೀವೆಲ್ಲ ಗೊತ್ತ ಹಾಗೆ ವಿವಿಧ ಕ್ಷೇತ್ರಗಳಲ್ಲಿ ಹೆಸರು ಮಾಡ್ತಾ ಬಂದಿರ್ತದೆ. ಹಾಗೆ ಈಗ ಮತ್ತು ಮತ್ತು ಹೆಚ್ಚಿನ ಹೆಸರನ್ನು ನಮ್ಮ ಸಂಸ್ಥೆಗೆ ನಮ್ಮ ವಿದ್ಯಾರ್ಥಿಗಳು ತಂದುಕೊಡ್ಲಿಕ್ಕೆ ಆರಂಭ ಮಾಡಿದ್ದಾರೆ. ನಾನಿಲ್ಲಿ ಹೆಚ್ಚು ಮಾತಾಡಲಿಕ್ಕೆ ಇಷ್ಟಪಡೋದಿಲ್ಲ. ಮುಖ್ಯವಾಗಿ ನಮ್ಮ ಈ ಸಂಸ್ಥೆಯ ಮುಖ್ಯೋಪಾಧ್ಯಾಯರು ಮತ್ತು ಶಾಲೆಯ ದೈಹಿಕ ಶಿಕ್ಷಣ ಶಿಕ್ಷಕರು ಆಗಿರುವಂತಹ ಶ್ರೀ ಸುಖೇಶ್ ರೈಯವರ ಆ ಒಂದು ಪ್ರಯತ್ನ, ಆ ಒಂದು ಸಂಸ್ಥೆಯ ಬಗ್ಗೆ ಇರುವಂತಹ ನಿಷ್ಠೆ, ಇದರಿಂದ ಈ ಸಂಸ್ಥೆಯಲ್ಲಿ ಬರೇ ಪಾಠಕ್ಕೆ ಮಾತ್ರ ಅಲ್ಲ, ವಿವಿಧ ಕರಿಕ್ಯುಲರ್ ಆಕ್ಟಿವಿಟೀಸ್, ಪಠ್ಯೇತರ ಚಟುವಟಿಕೆಗಳು, ಅದರಲ್ಲಿ ವಿಶೇಷವಾಗಿ ಕ್ರೀಡಾ ಚಟುವಟಿಕೆಗಳಿಗೆ ಅವರು ಇಲ್ಲಿ ಬಂದ ನಂತರ ಬಹಳ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಟ್ಟು ವಿವಿಧ ಹಂತಗಳಲ್ಲಿ, ವಿವಿಧ ಸ್ಪರ್ಧೆಗಳಲ್ಲಿ ನಮ್ಮ ಸಂಸ್ಥೆಗೆ ಅನೇಕ ಪ್ರಶಸ್ತಿಗಳನ್ನು ತಂದುಕೊಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಕುಮಾರಿ ವೈಷ್ಣವಿ ಅವರನ್ನು ಮೊತ್ತ ಮೊದಲಿಗೆ, ಬಹುಶಃ ನಾನು ತಿಳಿದ ಮಟ್ಟಿಗೆ ಈ ಇಲಾಖೆಯವರು ಮೊತ್ತ ಮೊದಲಿಗೆ ಈ ಒಂದು ಸ್ಪರ್ಧೆಯನ್ನು ಹಮ್ಮಿಕೊಂಡಿದ್ದಾರೆ ವಿದ್ಯಾರ್ಥಿಗಳಿಗೆ. ಆ ಒಂದು ಸ್ಪರ್ಧೆಯಲ್ಲಿ ಆಗಲೇ ಮುಖ್ಯೋಪಾಧ್ಯಾಯರು ಹೇಳಿದ ಹಾಗೆ ಕೇವಲ 3 ತಿಂಗಳ ಒಂದು ತರಬೇತಿಯಿಂದ ರಾಜ್ಯ ಮಟ್ಟದ ಸ್ಪರ್ಧೆಯಲ್ಲಿ ಚಿನ್ನದ ಪದಕವನ್ನು ಗಳಿಸುವಂತಾಗಿರುವಂಥದ್ದು ನಿಜವಾಗಿ ಒಂದು ಹೆಮ್ಮೆಯ ವಿಷಯ. ಮತ್ತು ಆ ವೈಷ್ಣವಿ ಈ ಒಂದು ಸ್ಪರ್ಧೆಗೆ ಯೋಗ್ಯವಾದಂಥ ಒಂದು ದೈಹಿಕ ಸಾಮರ್ಥ್ಯವನ್ನು ಹೊಂದಿರುವಂಥದ್ದು ನಿಜವಾಗಿ ಸಂತಸದ ವಿಷಯ. ಈ ಒಂದು ತರಬೇತಿಗೆ ಸಹಕರಿಸಿದಂಥ ಶ್ರೀಯುತ ಕೃಷ್ಣಪ್ಪ ಗೌಡರು, ನಮ್ಮ ಸಂಸ್ಥೆಯ ಹಿರಿಯ ವಿದ್ಯಾರ್ಥಿಗಳು, ಅಂಚೆ ಇಲಾಖೆಯ ಅಲ್ಲಿ ಸೇವೆಯನ್ನು ಸಲ್ಲಿಸಿ ನಿವೃತ್ತಿ ಹೊಂದಿರುವಂಥ ಮತ್ತು ಅಂಚೆ ಇಲಾಖೆಗೆ ಇದೇ ಒಂದು ಸ್ಪರ್ಧೆಯಲ್ಲಿ, ಭಾರ ಎತ್ತುವ ಸ್ಪರ್ಧೆಯಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಪ್ರಶಸ್ತಿಗಳನ್ನು ತಂದುಕೊಟ್ಟು ಆ ತನ್ನ ಸಂಸ್ಥೆಗೆ ಹೆಸರನ್ನು ತಂದುಕೊಟ್ಟಂತ ವ್ಯಕ್ತಿ ಇವತ್ತು ನಮಗೆ ಈ ಒಂದು ಸಂಸ್ಥೆಗೆ, ಈ ಒಂದು ಸ್ಪರ್ಧೆಗೆ ತರಬೇತುದಾರರಾಗಿ ಸಿಕ್ಕಿರುವಂಥದ್ದು ನಿಜವಾಗಿ ಸಂತೋಷದ ವಿಷಯ. ಬಹುಶಃ ಕೃಷ್ಣಪ್ಪ ಗೌಡರಿಗೆ ಗೊತ್ತಿರ್ಬೋದು, ನಮ್ಮ ವೈಷ್ಣವಿ ವೆಯ್ಟ್ ಲಿಫ್ಟಿಂಗಿಗೆ ಹೇಳಿ ಮಾಡಿಸಿದಂತ ದೇಹ ಸಾಮರ್ಥ್ಯವನ್ನು ಹೊಂದಿದ್ದಾಳೆ. ಯಾವಾಗಲೂ ದೇಹ ಗಿಡ್ಡವಿದ್ದರೆ ಅವರಿಗೆ ಈ ಒಂದು ಭಾರ ಎತ್ತುವ ಸ್ಪರ್ಧೆಗೆ ಹೆಚ್ಚು ಅನುಕೂಲಕರ ಅಂತ ನನ್ನ ಭಾವನೆ. ತಿಳಿದಂತ ವಿಷಯ ಕೃಷ್ಣಪ್ಪ ಗೌಡರಿಗೆ ಗೊತ್ತಿದೆ. ಅವರು ಕೂಡ ದೇಹದಲ್ಲಿ ಕುಳ್ಳ ದೇಹವನ್ನು ಹೊಂದಿರುವುದರಿಂದ ಅಂತಾರಾಷ್ಟ್ರೀಯ ರಾಷ್ಟ್ರೀಯ ಮಟ್ಟದಲ್ಲಿ ಭಾರ ಎತ್ತುವ ಸ್ಪರ್ಧೆಯಲ್ಲಿ ಹಲವು ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. ಈ ಸಂದರ್ಭದಲ್ಲಿ ನಾನು ನಮ್ಮ ಮುಖ್ಯೋಪಾಧ್ಯಾಯರು ದೈಹಿಕ ಶಿಕ್ಷಣ ಶಿಕ್ಷಕರು ನಮಗೆ ಈ ಒಂದು ಸ್ಪರ್ಧೆಗೆ ನಮ್ಮ ವಿದ್ಯಾರ್ಥಿಗಳನ್ನು ತರಬೇತಿಗೊಳಿಸಿ ಶಾಲೆಗೆ ಹೆಸರನ್ನು ತರುವಲ್ಲಿ ಸಹಕರಿಸಿದ್ದಾರೆ. ಅವರಿಗೆ ನಮ್ಮ ಸಂಸ್ಥೆಯ ಪರವಾಗಿ, ಆಡಳಿತ ಮಂಡಳಿಯ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ಈ ವೈಷ್ಣವಿಯನ್ನು ತರಬೇತಿಗೊಳಿಸಿ ಇಲ್ಲಿ ರಾಜ್ಯ ಮಟ್ಟದಲ್ಲಿ ಸ್ವರ್ಣ ಪದಕವನ್ನು ಪಡೆಯುವಂತೆ ಮಾಡಲು ಯಶಸ್ವಿಯಾದಂತಹ ನಮ್ಮ ತರಬೇತುದಾರ ಶ್ರೀಯುತ ಕೃಷ್ಣಪ್ಪ ಗೌಡರು ಇವರಿಗೆ ಸಂಸ್ಥೆಯ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ಸಂಸ್ಥೆಗೆ ಹೆಸರನ್ನು ತಂದುಕೊಟ್ಟಂತಹ ಕುಮಾರಿ ವೈಷ್ಣವಿ ಬಹುಶಃ ಮುಂದೆ ಉತ್ತಮ ಭವಿಷ್ಯವನ್ನು ಈಕೆ ಖಂಡಿತ ಹೊಂದುತ್ತಾಳೆ ಅಂತ ನನ್ನ ಅನಿಸಿಕೆ. ಇದೇ ರೀತಿ ಈ ಸ್ಪರ್ಧೆಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡರೆ ಮುಂದಿನ ಜೀವನದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಮಾತ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟಕ್ಕೂ ಕೂಡ ಇವಳು ಸ್ಪರ್ಧೆಯಲ್ಲಿ ಭಾಗವಹಿಸಿ ಪದಕಗಳನ್ನು ಪಡೆಯುವುದರಲ್ಲಿ ಯಶಸ್ವಿಯಾಗ್ತಾಳೆ ಅಂತ ನನ್ನ ನಂಬಿಕೆ. ಯಾಕಂದ್ರೆ ಈ ಹಂತದಲ್ಲಿ ಕೇವಲ 9ನೇ ತರಗತಿಯಲ್ಲಿರುವಾಗ ಈ ಹಂತದಲ್ಲಿ ಸುಮಾರು 76 ಕೆಜಿ ಭಾರ ಎತ್ತಿ ಪ್ರಥಮ ಸ್ಥಾನವನ್ನು ಪಡೆದು ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿದ್ದಾಳೆ. ಇದೇ ರೀತಿಯ ತರಬೇತಿ ಮುಂದೆ ದೊರೀತಾ ಹೋದರೆ ಖಂಡಿತ ಮುಂದಿನ ಜೀವನದಲ್ಲಿ ಆ ಜೀವನವು ಸುಗಮವಾಗ್ತದೆ. ಜೊತೆಗೆ ಒಳ್ಳೆಯ ಅವಕಾಶಗಳು ಸಿಗ್ತವೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವಕಾಶ ಸಿಗಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರನ್ನು ಗಳಿಸುವಂತಾಗಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸಿಕೊಳ್ತಾ ಇದ್ದೇನೆ.
ಶ್ರೀಶಾ ಸದಾನಂದ ಸಂಸ್ಥೆಯ ಅಧ್ಯಕ್ಷರು ಅವರಿಗೆ ಹಾರವನ್ನು ನೀಡಿ ಗೌರವಿಸಬೇಕು. ಅಲ್ ಅಮೀನ್ ಸುಹೇಲ್ ಅವರಿಗೆ ಶ್ರೀಯುತ ಕೃಷ್ಣಪ್ಪ ಗೌಡ ಇವರು ಪದಕವನ್ನು ನೀಡಿ ಗೌರವಿಸಬೇಕು. BS Sharun Kumar ಇವರಿಗೆ ಶ್ರೀಯುತ ಉದಯಕುಮಾರ್ ಪ್ರಸಾದ್ ಇವರು, ಅನೀಶ್ ಅವರಿಗೆ ಶ್ರೀಯುತ ಅಬ್ದುಲ್ ಖಾದರ್ ಸರ್ ಇವರು, ಕುಮಾರಿ ಅಕ್ಷತಾ ಅಕ್ಷತಾ ಭಾಗವಹಿಸಿದ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತೊಮ್ಮೆ ಅಭಿನಂದನೆಗಳು.
ಚಿನ್ನದ ಪದಕ ಪಡೆದ ವಿದ್ಯಾರ್ಥಿನಿ ವೈಷ್ಣವಿ ಮತ್ತು ತರಬೇತುದಾರ ಕೃಷ್ಣಪ್ಪ ಗೌಡರವರು ತಮ್ಮ ಅನುಭವಗಳನ್ನ ಹಂಚಿಕೊಂಡರು.
ನನಗೆ ಇದರಲ್ಲಿ ಅಷ್ಟೊಂದು ಆಸಕ್ತಿ ಇರಲಿಲ್ಲ. ಆದರೂ ಕೂಡ ಸರ್ ನೀನು ಮಾಡಿ ನೋಡು, ಸುಖೇಶ್ ಸರ್ ತುಂಬ ಸಪೋರ್ಟನ್ನು ಕೊಟ್ಟರು ನನಗೆ. ಹಾಗೂ ಜಿಮ್ಮಿನ ಸರ್ ಎಲ್ಲರೂ ಸಪೋರ್ಟನ್ನು ಕೊಟ್ಟರು, ನೀನು ಮಾಡಿ ನೋಡು. ಹಾಗೆ ನನ್ನ ಅಮ್ಮ ಕೂಡ ಸ್ಪೋರ್ಟ್ಸಲ್ಲಿ ತೊಡಗಿದ್ರು, ಆದರೆ ಅವರಿಗೆ ಅಷ್ಟೊಂದು ಸಹಕಾರ ಏನಿರಲಿಲ್ಲ. ಆದರೂ ಕೂಡ ನೀನು ಹೋಗಿ ನೋಡು, ನನ್ನ ಕನಸನ್ನು ಮಾಡಿಕೊಡು ಎಂದು ಹೇಳ್ತಿದ್ರು. ಹಾಗೆ ಎಲ್ಲರಿಗೂ ನನ್ನ ಧನ್ಯವಾದವನ್ನು.
ನನಗೆ ತುಂಬ ಸಂತೋಷ ಆಗ್ತಿದೆ. ಇವತ್ತು ಮಾತಾಡಲಿಕ್ಕೆ ಆಗುವುದಿಲ್ಲ. ಇವತ್ತಿನ ಈ ವೈಷ್ಣವಿ ಹುಡುಗಿಯ ಒಂದು ಸಾಧನೆಯನ್ನು ನನಗೆ ಹೇಳಲು ಅಸಾಧ್ಯ. ಅವಳಿಗೆ ಅವರ ಊರಿನವರು ಹಾಗೂ ಅವರ ಪೋಷಕರು ತುಂಬ ಸಪೋರ್ಟ್ ಕೊಟ್ಟಲ್ಲಿ ಮತ್ತು ಅವಳು ದೊಡ್ಡ ಮಟ್ಟಕ್ಕೆ ಏರಲೇಬೇಕು, ಏರ್ತಾರೆ ಎಂದು ನನ್ನ ಮನಸ್ಸು ಹೇಳ್ತಾ ಇದೆ. ಅವರ ಆ ಸ್ಟೇಜಿಯ ಒಂದು ಪವರ್, ಅವರ ಬರುವಿಕೆ, ಅವರ ಒಂದು ಕ್ರಮ ನೋಡಿದಾಗ ಅವಳು ಡೆಫಿನೆಟಾಗಿ ಒಂದು ಇಂಟರ್ನ್ಯಾಷನಲ್ ಆಗುವಂಥ ಹುಡುಗಿ. ಎಲ್ಲ ತಂದೆ ತಾಯಿಗಳು ತುಂಬ ಸಪೋರ್ಟ್ ಕೊಡಿ. ನೀವು ಸಪೋರ್ಟ್ ಕೊಟ್ಟಲ್ಲಿ ಅದು ಇಂಥ ಈ ವೈಷ್ಣವಿಗಿಂತ ಒಂದು ಮಾಣಿಕ್ಯ ಅಲ್ಲ, 25 ಮಾಣಿಕ್ಯಗಳು ಇಲ್ಲಿ ಉತ್ಪತ್ತಿ ಆಗ್ತವೆ. ಅದು ಕಳಕಳಿಯಿಂದ ಹೇಳ್ಬಿಡ್ತೇನೆ. ಇದಕ್ಕೆಲ್ಲ ಸಪೋರ್ಟ್ ಕೊಡಬೇಕು ತಂದೆ ತಾಯಿಗಳು. ಇದಕ್ಕೆಲ್ಲ ಕಾರಣ ನಾನು ಒಂದೇ ಮಾತು ಹೇಳ್ತಿದ್ದಾರೆ, ಇದಕ್ಕೆಲ್ಲ ಕಾರಣ ಯಾರಂದರೆ ನಮ್ಮ ಸುಖೇಶ್ ಮಾಸ್ಟರ್. ನಾನು ಯಾವುದು ಹೇಳಿದ್ರು ಅವರ ಇವತ್ತಿನಾಗಿ ಇಲ್ಲ ಅಂತ ಹೇಳಿಲ್ಲ. ಇಂಥ ಶಾಲೆಗೆ, ಇಂಥ ಈ ಹಳ್ಳಿ ಗ್ರಾಮ, ಈ ದೂರದ ಭಾರಿ ಚಿಕ್ಕ ಗ್ರಾಮ ಇದು, ಇಂಥ ಶಾಲೆಗೆ ಇಂಥ ವಿಡಿಯೋ ಸಿಕ್ಕಿದ್ದೇ ನನ್ನ ಭಾಗ್ಯ. ಇಂಥ ವಿಡಿಯೋಗಳು ಸಿಕ್ಕಿದ್ದು ಇಲ್ಲಿ ಒಲಿಂಪಿಕ್ಕಿಗೆ ಹೋಗುವಂಥ ಒಂದು ಇದನ್ನು ತಯಾರು ಮಾಡ್ಬೋದು. ಅವರ ಸಪೋರ್ಟ್ ಎಲ್ಲ ಸಪೋರ್ಟ್ ಕೊಡ್ತಾರೆ. ಈ ಸರ್ವೋದಯ ಸ್ಕೂಲು ಒಂದು ಇಂಟರ್ನ್ಯಾಷನಲ್ ಎಲ್ಲಿಯೂ ಕಾಣ್ಬೋದು ನನ್ನ ಭಾವನೆ. ಆದ್ದರಿಂದ ಎಲ್ಲರೂ ನನಗೆ ಸಪೋರ್ಟ್ ಕೊಡಿ.
ಸಂಚಾಲಕರಾದ ಮಹಾದೇವ್ ಭಟ್ಕೊಳ್ಯ, ಶಿಕ್ಷಕ ರಕ್ಷಕ ಸಂಘದ ಅಧ್ಯಕ್ಷ ಅಬ್ದುಲ್ ಖಾದರ್, ಸುಳ್ಯಪದವು ಆಯುಧ ಪೂಜಾ ಸೇವಾ ಸಮಿತಿ ಅಧ್ಯಕ್ಷ ಗಿರೀಶ್ ಕುಮಾರ್, ಶಾಲಾ ಸುರಕ್ಷಾ ಸಮಿತಿ ಅಧ್ಯಕ್ಷ ಪ್ರಕಾಶ್ ಮರದಮೂಲೆ, ಪಡುಮಲೆ ಶ್ರೀ ಕೂವೆ ಶಾಸ್ತಾರ ವಿಷ್ಣುಮೂರ್ತಿ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಸದಸ್ಯ ಉದಯ್ ಕುಮಾರ್ ಪಡುಮಲೆ, ಯಕ್ಷಗಾನ ಕಲಾವಿದ ಚನ್ನಿಯಪ್ಪ ನಾಯ್ಕ, ಬಡಗನ್ನೂರು ಗ್ರಾಮ ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಗಂಗಾಧರ್ ಎನ್ ಅಭಿನಂದನಾ ಮಾತುಗಳನ್ನ ಆಡಿದರು.
ನಮ್ಮ ಸಂಸ್ಥೆಯ ಇತಿಹಾಸದಲ್ಲಿ ಇದು ಎರಡನೇ ಬಾರಿ ರಾಷ್ಟ್ರ ಪ್ರಶಸ್ತಿಯ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿರ್ತಕ್ಕಂಥ ಕುಮಾರಿ ವೈಷ್ಣವಿ ನಮ್ಮ ಶಾಲೆಗೆ ಕೀರ್ತಿಯನ್ನು ತಂದುಕೊಟ್ಟಿದ್ದಾಳೆ. ಹಾಗೆ ಅವಳ ಗುರು ಕೃಷ್ಣಪ್ಪ ಗೌಡರು ಅವರಿಗೆ ತರಬೇತಿ ನೀಡಿ ನಮ್ಮ ಸಂಸ್ಥೆಯ ಗೌರವವನ್ನು ಹೆಚ್ಚಿಸಿದ್ದಾರೆ. ಅವರ ಹೆತ್ತವರು ಇಲ್ಲಿ ನಮ್ಮ ಸಮಕ್ಷಮವಿದ್ದಾರೆ. ಅವರೆಲ್ಲರಿಗೂ ನಾನು ಅಭಿನಂದನಾಪೂರ್ವಕವಾಗಿ ಕೃತಜ್ಞತೆ ಸಲ್ಲಿಸುತ್ತೇನೆ. ಬಹುಶಃ ಇಂತಹ ಸನ್ನಿವೇಶಗಳು ಬಹಳ ವಿರಳ. ನಮ್ಮ ಸಂಸ್ಥೆಯ ಇತಿಹಾಸದಲ್ಲಿ ಬಹುಶಃ ಇದು ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾದ ವಿದ್ಯಾರ್ಥಿಗಳು ಇಬ್ಬರೋ ಮೂವರೋ ಇರಬೇಕು. ಅದರಲ್ಲಿ ಈ ಹುಡುಗಿ ನಮ್ಮ ಎಲ್ಲರ ಗೌರವಕ್ಕೆ, ನಮ್ಮನ್ನು ಗೌರವ ಪಡೀಲಿಕ್ಕೆ ಕಾರಣರಾಗಿದ್ದಾಳೆ. ಅವಳಿಗೆ ಭಗವಂತ ಆಯುರಾರೋಗ್ಯ ಭಾಗ್ಯಗಳನ್ನು ಕೊಡಲಿ, ಮುಂದಕ್ಕೂ ಈ ಕಾರ್ಯವನ್ನು ನೆರವೇರಿಸಲಿ ಎಂಬ ಆಶಯದೊಂದಿಗೆ ಅವಳಿಗೆ ದೇವರು ಅನುಗ್ರಹವನ್ನು ಮಾಡಲಿ. ಅವಳ ಹೆತ್ತವರಿಗೆ, ನಮ್ಮ ಶಾಲೆಗೆ ಕೀರ್ತಿ ತಂದಂತಹ ಈ ಹುಡುಗಿಯ ಭವಿಷ್ಯ ಜೀವನ ಉತ್ತಮವಾಗಲಿ ಅಂತ ಹೇಳುವ ಒಂದು ಶುಭ ಹಾರೈಕೆಗಳೊಂದಿಗೆ ನಾನು.
ಅದು ನಮ್ಮ ಈ ಒಂದು ಶಾಲೆ ಇವತ್ತೊಂದು ಬಹಳ ಸಂತೋಷದ ದಿವಸ. ಯಾಕಂತ ಹೇಳಿದರೆ, ಕಳೆದ ಬಾರಿ ಜಿಲ್ಲಾ ಮಟ್ಟದಿಂದ ರಾಜ್ಯ ಮಟ್ಟಕ್ಕೆ ಆಯ್ಕೆ ಆದ ದಿವಸವೇ ನಾವು ನೋಡ್ತಾ ಇದ್ದೆವು. ಎಲ್ಲರಿಗೂ ಬಹಳ ಸಂತೋಷ ಇತ್ತು. ಎಲ್ಲರ ಮೊಬೈಲ್ನಲ್ಲಿ ಕೂಡ ಅದೇ ಒಂದು ಸ್ಟೇಟಸನ್ನು ಹಾಕಿ ಎಲ್ಲರೂ ಅವರಿಗೆ ಒಂದು ಗೌರವವನ್ನು ಸಲ್ಲಿಸ್ತಾ ಇದ್ದರು. ಅದೇ ರೀತಿ ನಿನ್ನೆ ಕೂಡ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆ ಆಗಿದ್ದಾರೆ ಅಂತೇಳಿ ಪ್ರಥಮ ಬಾರಿಗೆ ಇದರಲ್ಲಿ ಮಾಧ್ಯಮಗಳಲ್ಲಿ ನೋಡಿದ ಕೂಡಲೇ ಬಹಳ ಸಂತೋಷ ಆಯಿತು. ಆವಾಗಲೇ ನಾನು ನಮ್ಮ ಮುಖ್ಯೋಪಾಧ್ಯಾಯರಿಗೆ ಫೋನ್ ಮಾಡಿದೆ. ಅವರು ಬರುವುದು ಯಾವಾಗ, ಅವರು ಬರುವಂತಹ ಸಮಯದಲ್ಲಿ ಒಂದು ಸ್ವಾಗತ ಕಾರ್ಯವನ್ನು ಮಾಡಬೇಕು ಅಂತ ಹೇಳುವಾಗ ಎಲ್ಲ ಕಾರ್ಯಕ್ರಮವನ್ನು ಬೇಕಾದಾಗ ನಾವು ಮಾಡುವ, ನಮ್ಮ ವಿದ್ಯಾರ್ಥಿ, ನಮ್ಮ ಮನೆಯ ಮಗಳು, ನಮ್ಮ ವಿದ್ಯಾರ್ಥಿ ಅಂತ ಹೇಳುವಂತಹ ಒಂದು ಎಲ್ಲರಿಗೂ ಬಹಳ ಸಂತೋಷ ಆಗುವಂತಹ ಒಂದು ವಿಷಯ ಏನಂತ ಹೇಳಿದರೆ, ಕಳೆದ 2 ವರ್ಷದ ಮೊದಲು ಇಲ್ಲಿ ಒಂದು ಕಬಡ್ಡಿ ಪಂದ್ಯಾಟ ನಡೆಯಿತು. ಅವತ್ತು ಕೂಡ ಇದೇ ವೈಷ್ಣವಿ ಒಳ್ಳೆಯ ಪ್ರದರ್ಶನವನ್ನು ತೋರಿ ಕಬಡ್ಡಿಯಲ್ಲಿ ನಮ್ಮ ಸುಳ್ಯಪದವು ತಂಡ, ಸುಳ್ಯಪದವು ಶಾಲೆ ವಿದ್ಯಾರ್ಥಿಗಳು ವಿಜಯ ಆದರು. ಅವತ್ತು ಕೂಡ ಆ ವಿದ್ಯಾರ್ಥಿನಿಗೆ ಎಲ್ಲ ಕ್ರೀಡಾಭಿಮಾನಿಗಳು ಉತ್ತಮ ರೀತಿಯಲ್ಲಿ ಕ್ಯಾಶ್ ಅವಾರ್ಡ್ಗಳನ್ನು ನೀಡುವ ಮೂಲಕ ಒಳ್ಳೆಯ ರೀತಿಯಲ್ಲಿ ಪ್ರೋತ್ಸಾಹಿಸಿದ್ದಾರೆ. ಆ ಪ್ರೋತ್ಸಾಹವೇ ಇವತ್ತವರಿಗೆ ಒಳ್ಳೆಯ ಒಂದು ದಾರಿದೀಪ ಆಗಿದೆ ಅಂತ ಹೇಳಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕಂತ ಹೇಳಿದರೆ, ನಮ್ಮ ಶಾಲೆಯಿಂದ ಇಷ್ಟರವರೆಗೆ ಯಾರು ಒಂದು ರಾಷ್ಟ್ರಮಟ್ಟಕ್ಕೆ ಆಯ್ಕೆ ಆದಂಥ ಇತಿಹಾಸ ಇಲ್ಲ. ಆದರೂ ಇನ್ನು ಮುಂದೆಯೂ ಒಳ್ಳೆಯ ರೀತಿಯಲ್ಲಿ ರಾಷ್ಟ್ರ ಮಟ್ಟದಲ್ಲೂ ಕೂಡ ಚಿನ್ನದ ಪದಕವನ್ನು ಪಡೆಯುವ ಮೂಲಕ ನಮ್ಮ ಶಾಲೆಯ ಎಲ್ಲ ವಿದ್ಯಾರ್ಥಿಗಳಿಗೂ ಒಂದು ಮಾದರಿಯಾಗಬೇಕು. ಎಲ್ಲ ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ಹೆಸರನ್ನು ತಂದುಕೊಟ್ಟಂತಹ ಕುಮಾರಿ ವೈಷ್ಣವಿಯವರ ಜೀವನವು ಉತ್ತಮವಾಗಿ ಕ್ರೀಡಾದಲ್ಲಿ ಪಳಗಿ ಉತ್ತಮ ರೀತಿಯಲ್ಲಿ ಸಾಗಲಿ. ಇವರಿಗೆ ನಾವಿಲ್ಲಿ ಸೇರಿದಂತಹ ಎಲ್ಲ ಸಂಘ ಸಂಸ್ಥೆಗಳು ಇವರು ಎಲ್ಲಿಗಾದರೂ ಈಗ ದೂರ ರಾಷ್ಟ್ರ ಮಟ್ಟಕ್ಕೆ ಹೋಗದಿದ್ದರೆ ಇಲ್ಲಿ ಕಾನ್ಪುರಕ್ಕೆ ನಾವು ಹೋಗಬೇಕು ಅಂತ ಹೇಳಿದರು. ಅದಕ್ಕೆ ಬೇಕಾದಂತಹ ಎಲ್ಲ ಖರ್ಚು ವೆಚ್ಚಗಳನ್ನು ಕೂಡ ನಾವು ಸಂಘ ಸಂಸ್ಥೆಗಳು ನೀಡಿ ಅವರನ್ನು ಪ್ರೋತ್ಸಾಹಿಸುವಲ್ಲಿ ನಾವು ಸಹಕರಿಸಬೇಕು ಅಂತೇಳಿ ಹೇಳುತ್ತಾ.
ನಮ್ಮ ಈ ಸುಳ್ಯಪದವು ಪರಿಸರಕ್ಕೆ ಒಂಜಿ ಮಲ್ಲ ಹೆಮ್ಮೆದ ದಿನ. ಈ ವೈಷ್ಣವಿ ಪನ್ಪಿನ ಪೊಣ್ಣು ವೆಯ್ಟ್ ಲಿಫ್ಟಿಂಗ್ ರಾಷ್ಟ್ರ ಮಟ್ಟಗ್ ಪೋತಲ್ ಅವು ನಂಗೆ ಬಾರಿ ಸಂತೋಷದ ವಿಷಯ. ಇಂಚಿನ ನನಲ ಒಂಜಿ 10 ವೈಷ್ಣವಿನಗಲು ಈ ಶಾಲೆಯಲ್ಲಿ ನನಲ ಆವಾಡು ಪಂಡದು ಎನ್ನ ಒಂಜಿ ದೇವರೆಡ ಇನ್ನ ಅವು ನೆರವೇರಡು ಅತಿ ಶೀಘ್ರವಾದ. ಅವೇ ರೀತಿ ಬೇರೆ ವೈಷ್ಣವಿಗೆ ಟ್ರೈನಿಂಗ್ ಕೊರ್ನಂಚಿನ ಶ್ರೀ ಕೃಷ್ಣಪ್ಪ ಸರ್ ಉಲ್ಲೇರು, ಬೊಕ್ಕ ಅವೇ ರೀತಿ ಸುಕೇಶ್ ಸರ್ ಬೇರೆ ಮುಕ್ಲು ಸಂಪೂರ್ಣ ಸಹಕಾರ ಮಾತಾ ಜೋಕ್ಲೆಲ್ಲ ಕೊರೊಂದುಲ್ಲೇರು. ನಿಕ್ಲು ಮಾತೆರ್ಲ ತೆನ್ನ ಪ್ರಯೋಜನ ಪಡೆಯೋಡು. ದಾಯಿ ಪಂಡ ದುಂಬುದ ಜೋಕ್ಲೆಗ್ ಪೂರ ಇಂಚಿನ ಒಂಜಿ ಅವಕಾಶ ತಿಕ್ಕೊಂದಿಜ್ಜಾಂಡ್. ಇತ್ತೆ ನಿಕ್ಲೆಗ್ ಮಲ್ಪೊಂದಿತ್ತನ ಏತಲ ಅವಕಾಶ ಉಂಡು, ಐನೆ ನಿಕ್ಲು ಸದುಪಯೋಗ ಪಡಿಸವನ್ಲೆ ಪಂಡದು ಯಾನ್ ಈ ವೈಷ್ಣವಿಗೆ ನಾನವರ ಅಭಿನಂದನೆ ಸಲ್ಲಿಸ ಒಂದು.
ಈ ದಿನ ನಾವೊಂದು ಈ ಶಾಲೆಯಲ್ಲಿ ವಿಶಿಷ್ಟ ಸಾಧನೆಗೈದ ಒಂದು ಕುಮಾರಿ ವೈಷ್ಣವಿ ಇವರನ್ನು ಅಭಿನಂದಿಸುವ ಕಾರ್ಯಕ್ರಮ ನಾವೆಲ್ಲ ಸೇರಿ, ವಿವಿಧ ಸಂಘ ಸಂಸ್ಥೆಗಳು ಸೇರಿ ನಾವು ಮಾಡಿದ್ದೇವೆ. ಅವಳು ಈ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿ ಇನ್ನು ಅದಕ್ಕಿಂತ ಮೇಲೆ ಉತ್ತಮವಾಗಿ ಆಯ್ಕೆಯಾಗಿ ಬರಲಿ ಎಂದು ಶುಭ ಹಾರೈಸ್ತಾ ನನ್ನ.
ಇದು ಶಾಲೆಗೆ ಒಂದು ವಿದ್ಯಾಸಂಸ್ಥೆಗೆ ಒಂದು ಬಹಳ ಒಂದು ಸಂತೋಷದ ದಿನ. ಯಾಕೆಂದರೆ ಈಗಾಗಲೇ ನಾವು ರಾಜ್ಯದಲ್ಲಿ ಭಾರ ಎತ್ತುವ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಗಳಿಸಿದಂಥ ಒಂದು ಸಂತೋಷದ ವಿಚಾರ. ಮುಂದೆಯೂ ನಮಗೆ ಇಂತಹ ಹಲವು ಸಂದರ್ಭಗಳು ನಮ್ಮ ಈ ವಿದ್ಯಾಸಂಸ್ಥೆಗೆ ಬಂದು ನಮ್ಮ ಇನ್ನೂ ಎದುರಿರುವಂಥ ಚಿಕ್ಕ ಪುಟಾಣಿಗಳೆಲ್ಲ ಒಂದೊಂದು ಪ್ರತಿಭೆಗಳಲ್ಲಿ ರಾಷ್ಟ್ರಮಟ್ಟದಲ್ಲಿ ಕಂಗೊಳಿಸಿ ಈ ಶಾಲೆಗೆ ಕೀರ್ತಿ ತಂದು ತಮ್ಮ ಹೆತ್ತವರಿಗೂ ಕೂಡ ಒಂದು ಒಳ್ಳೆಯ ಹೆಸರು ತರಲಿ. ನಿಮಗೆಲ್ಲರಿಗೂ ಹಾರೈಸುತ್ತಾ.
ನನ್ನ ಗುರುಗಳಾದಂಥ ಶ್ಯಾಮ್ ಭಟ್ ಕುಳೂರು ಅವರೊಂದು ಪದ್ಯವನ್ನು ನಮಗೆ ಹೇಳ್ತಾ ಇದ್ದರು 5ನೇ 7ನೇ ಕ್ಲಾಸಿನಲ್ಲಿ ನಾನಿರುವಾಗ. ನ್ಯಗ್ರೋಧ ಬೀಜವನ್ನು ಕೆಲವೊಂದಿಡಿದು ಪೆರ್ಮರನಾಗದೆ, ಎಳಗರನ್ನು ಎತ್ತಾಗದೆ, ಲೋಕದೊಳು ಮಿಡಿ ಪಣ್ಣಾಗದೆ, ದೇವರೊಂದ ಎದಿರಲು ಕಾಲಾನುಕಾಲಕ್ಕೆ ಬಡವನು ತಾನು ಬಲ್ಲಿದನಾಗದೆ ಅಂತ ಒಂದು ಪದ್ಯವನ್ನು ಹೇಳ್ತಾ ಇದ್ರು. ಇವತ್ತಿನವರಿಗೆ ಆ ಪದ್ಯದ ಅರ್ಥ ಏನಂತಲೇ ಗೊತ್ತಿಲ್ಲ. ಅದರ ಅರ್ಥ ಇಷ್ಟೇ, ನ್ಯಗ್ರೋಧ ಬೀಜವನ್ನು, ಆಲದ ಮರದ ಒಂದು ಬೀಜ, ಸಣ್ಣ ಬೀಜ ಬಿದ್ದರೂ ಕೂಡ ಅದು ಒಂದಲ್ಲ ಒಂದು ಪೆರ್ಮಲನಾಗದೆ ಎಳ ಕರುಂ ಎತ್ತಾಗದೆ ಲೋಕದೊಳು ಮಿಡಿ ಪಣ್ಣಾಗದೆ ದೇವರ ಒಲ್ಮೆ ಅದು ಇರಲು ಕಾಲಾನುಕಾಲಕ್ಕೆ ಬಡವಂತಾಂಬಲ್ಲಿದನಾಗದೆ. ಇದು ಅದರ ಸಾರಾಂಶ. ಅದೇ ರೀತಿಯಲ್ಲಿ ಇವತ್ತು ಈ ಹುಡುಗಿ ನಮ್ಮ ಶಾಲೆಗೆ ಒಳ್ಳೆಯ ಹೆಸರನ್ನು ತಂದಿದ್ದಾಳೆ. ಅವಳ ಮನಸ್ಸಿನಲ್ಲಿ ಈಗ ನಾನು ಈ ಸ್ಥಿತಿಗೆ ಬರಲಿಕ್ಕೆ ಬಂದಿದ್ದೇನಲ್ಲ ಅಂತ ಹೇಳುವ ಒಂದು ಸಂತೋಷ ಖಂಡಿತವಾಗಿರ್ಬೋದು. ಅದರೊಂದಿಗೆ ಅವಳ ತಂದೆ ತಾಯಿಗಳು ಕೂಡ ಈ ವೇದಿಕೆಯಲ್ಲಿ ಬಂದಿದ್ದಾರೆ. ಅವರಿಗೊಂದು ಸಂತೋಷದ ವಿಷಯ. ಯಾಕಂದರೆ ನಮ್ಮ ಕನಸು ನನಸಾದಾಗ ಮನಸ್ಸಿನಲ್ಲಿ ಎಷ್ಟು ಸಂತೋಷ ಆಗ್ತದೆ ಅಂತ ಹೇಳಿದರೆ ಅದು ಅನುಭವಿಸಿದವರಿಗೆ ಮಾತ್ರ ಗೊತ್ತು.
ಸುಳ್ಯಪದವಿನ ಇತಿಹಾಸದಲ್ಲಿ ರಾಜ್ಯ ಮಟ್ಟಕ್ಕೆ ಒಂದು ವಿದ್ಯಾರ್ಥಿನಿ ಆಯ್ಕೆಗೊಂಡು ಇನ್ನು ಕೆಲವೇ ಸಮಯಗಳಲ್ಲಿ ರಾಷ್ಟ್ರ ಮಟ್ಟಕ್ಕೆ ಈ ವಿದ್ಯಾರ್ಥಿನಿಯು ಆಯ್ಕೆಯಾಗಿದ್ದಾಳೆ. ರಾಷ್ಟ್ರ ಮಟ್ಟದಲ್ಲಿ ಕೂಡ ಇದೇ ರೀತಿಯ ಸಾಧನೆಯನ್ನು ತೋರಿಸಿ ನಮ್ಮ ಊರಿಗೂ ಅದೇ ರೀತಿ ಸರ್ವೋದಯ ವಿದ್ಯಾಸಂಸ್ಥೆಗೂ ಎಲ್ಲದಕ್ಕೂ ಕೀರ್ತಿಯನ್ನು ತರಲಿ.
ಕಾರ್ಯಕ್ರಮದಲ್ಲಿ ಸ್ವಾಮಿ ಕೊರಗಜ್ಜ ಸೇವಾ ಸಮಿತಿ ಸುಳ್ಯಪದವು, ಆಯುಧ ಪೂಜಾ ಸೇವಾ ಸಮಿತಿ ಸುಳ್ಯಪದವು, ಯುವಶಕ್ತಿ ಕಲಾ ಮತ್ತು ಕ್ರೀಡಾ ಬಳಗ ಸುಳ್ಯಪದವು, HD Shivaram, Mahadev Bhat, Abdul Khader, Uday Kumar Padumale, Chenniyappa Naik, Gangadhar NG, ಶಾಲಾ ಶಿಕ್ಷಕ ವೃಂದದವರು ವಿದ್ಯಾರ್ಥಿನಿ ವೈಷ್ಣವಿಗೆ ಗೌರವಾರ್ಪಣೆ ಸಲ್ಲಿಸಿದರು.
ಕುಮಾರಿ ಸುಲ್ಯ.
ಶಾಲಾ ವಿದ್ಯಾರ್ಥಿಗಳು ಪ್ರಾರ್ಥಿಸಿದರು. ಶಿಕ್ಷಕಿ ಪ್ರಶಾಂತಿ ರೈ ಕಾರ್ಯಕ್ರಮ ನಿರ್ವಹಿಸಿದರು. ಚಿನ್ನದ ಪದಕ ಪಡೆದ ವಿದ್ಯಾರ್ಥಿನಿ ವೈಷ್ಣವಿ ಇವರು ಕೇರಳ ರಾಜ್ಯದ ಕಾಸರಗೋಡು ತಾಲೂಕಿನ ನೆಟ್ಟಣಿಗೆ ಗ್ರಾಮದ ಐತನಡ್ಕ ವಸಂತ ರೈ ಮತ್ತು ಸುರೇಖಾ ದಂಪತಿಗಳ ಪುತ್ರಿ. ಇವರಿಗೆ ದೈಹಿಕ ಶಿಕ್ಷಣ ಶಿಕ್ಷಕ ಸುಕೇಶ್ ರೈ ಮತ್ತು ಸಂಸ್ಥೆಯ ಹಿರಿಯ ವಿದ್ಯಾರ್ಥಿ ನಿವೃತ್ತ ಅಂಚೆ ಇಲಾಖೆ ನೌಕರ ರಾಷ್ಟ್ರೀಯ ಮಟ್ಟದ ಕ್ರೀಡಾಪಟು ಕೃಷ್ಣಪ್ಪ ಗೌಡ ಡೆಂಬಾಲೆ ತರಬೇತಿ ನೀಡಿರುತ್ತಾರೆ. ರಾಷ್ಟ್ರಮಟ್ಟದ ವೇಟ್ ಲಿಫ್ಟಿಂಗ್ ಸ್ಪರ್ಧೆಯು ಕಾನ್ಪುರದಲ್ಲಿ ನವೆಂಬರ್ 28ರಂದು ನಡೆಯಲಿದೆ.